ದ ಡಿಬೇಟ್ಗೆ ಸ್ವಾಗತ. ಇಂದು ನಾವು ಆ, ವೈದಿಕ ವಾಂಗ್ಮಯದ ಎರಡು ಅತ್ಯಂತ ಪ್ರಮುಖವಾದ, ತುಂಬ ಶಕ್ತಿಶಾಲಿಯಾದ ಸೂಕ್ತಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಒಂದು ಗಾಯತ್ರಿ ಮಂತ್ರ, ಇನ್ನೊಂದು ಪುರುಷ ಸೂಕ್ತ. ಇವೆರಡರ ನಡುವಿನ ಆ ಒಂದು ಆಂತರಿಕ ಸಂಬಂಧ ಏನು ಅನ್ನೋದನ್ನ ನೋಡೋಣ. ನಮ್ಮ ಈ ವಿಶ್ಲೇಷಣೆ ನೂರ ಇಪ್ಪತ್ತೆರಡು ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಅನ್ನೋ ಗ್ರಂಥದಲ್ಲಿರೋ ಪುರುಷ ಸೂಕ್ತದ ಅಭಿವ್ಯಕ್ತಿ ಅನ್ನೋ ಒಂದು ಪೂರಕ ಲೇಖನವನ್ನ ಆಧರಿಸಿದೆ. ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ಪ್ರಶ್ನೆ ಹೀಗಿದೆ: ಗಾಯತ್ರಿ ಮಂತ್ರ ಏನಿದೆ ಅದು ಪುರುಷ ಸೂಕ್ತಕ್ಕೆ ಒಂದು ತಾಯಿ ಸ್ಥಾನದಲ್ಲಿದ್ದು, ಪುರುಷ ಸೂಕ್ತ ಅನ್ನೋದು ಕೇವಲ ಗಾಯತ್ರಿಯ ಅರ್ಥವನ್ನ ವಿಸ್ತರಿಸೋ ಒಂದು ವ್ಯಾಖ್ಯಾನ ಅಷ್ಟೇನಾ, ಅಥವಾ ಅವುಗಳ ಸಂಬಂಧ ಇದಕ್ಕಿಂತಲೂ ಆಳವಾದದ್ದು, ಸಂಕೀರ್ಣವಾಗಿದೆಯಾ? ಈ ಚರ್ಚೆಯಲ್ಲಿ ನಾನು ಗಾಯತ್ರಿಯೇ ಪುರುಷ ಸೂಕ್ತದ ಮೂಲಭೂತ ಸಾರ ಮತ್ತು ಪುರುಷ ಸೂಕ್ತ ಅನ್ನೋದು ಅದರ ಒಂದು ವಿಸ್ತೃತ, ಅಂದ್ರೆ ವಿವರವಾದ ರೂಪ ಅನ್ನೋ ನಿಲುವನ್ನ ಮಂಡಿಸ್ತೀನಿ.
ನಮಸ್ಕಾರ. ಈ ಚರ್ಚೆಯಲ್ಲಿ ನಾನು ಭಾಗವಹಿಸ್ತಾ ಗಾಯತ್ರಿ ಮತ್ತೆ ಪುರುಷ ಸೂಕ್ತಗಳ ನಡುವೆ ಒಂದು ತುಂಬಾ ಆಳವಾದ, ಬೇರ್ಪಡಿಸಲಾಗದ ಸಂಬಂಧ ಇದೆ ಅನ್ನೋದನ್ನ ಖಂಡಿತ ಒಪ್ಕೊಳ್ತೀನಿ. ಆದ್ರೆ ಆಮ್, ನನ್ನ ದೃಷ್ಟಿಕೋನ ಸ್ವಲ್ಪ ಬೇರೆ ಇದೆ. ಅಂದ್ರೆ ಪುರುಷ ಸೂಕ್ತ ಕೇವಲ ಗಾಯತ್ರಿಯ ವ್ಯಾಖ್ಯಾನಕ್ಕೆ ಸೀಮಿತ ಆಗಿಲ್ಲ, ಅದಕ್ಕೆ ತನ್ನದೇ ಆದ ಸ್ವತಂತ್ರವಾದ, ತುಂಬಾ ವಿಶಾಲವಾದ ತಾತ್ವಿಕ ನೆಲೆಗಟ್ಟು ಇದೆ. ಅದರ ಮಹತ್ವ ಅಪಾರವಾದದ್ದು ಅಂತ ನಾನು ಹೇಳಲಿಕ್ಕಿಷ್ಟಪಡ್ತೀನಿ. ಹೌದು, ಅದು ಗಾಯತ್ರಿಯ ಅರ್ಥಗಳನ್ನ ಒಳಗೊಂಡಿರಬಹುದು ನಿಜ, ಆದರೆ ಅದನ್ನು ಮೀರಿದ ಆಯಾಮಗಳು ಅದಕ್ಕಿವೆ ಅನ್ನೋದು ನನ್ನ ವಾದ.
ಸೈ. ನನ್ನ ನಿಲುವನ್ನ ಸ್ವಲ್ಪ ಸ್ಪಷ್ಟಪಡಿಸೋದಾದ್ರೆ ಒಂದು ಮುಖ್ಯವಾದ ಆಧಾರವನ್ನ ಇಲ್ಲಿ ಉಲ್ಲೇಖ ಮಾಡ್ತೀನಿ. ತಂತ್ರಸಾರ ಸಂಗ್ರಹದಲ್ಲಿ ಆಚಾರ್ಯ ಮಧ್ವರು ಒಂದು ಸೂತ್ರವನ್ನ ಕೊಡ್ತಾರೆ. ತತ್ರೈ ವೇದಃ ಪೌರುಷಂ ಸೂಕ್ತಂ ತ್ರಯ್ಯಾಹ ಪುರುಷ ಸೂಕ್ತತಾಹ ಅಂತ. ಇದರ ಸ್ಪಷ್ಟ ಅರ್ಥ ಏನು ಅಂದ್ರೆ, ಮೂರು ವೇದಗಳ ಸಾರವಾದ ಗಾಯತ್ರಿಯಿಂದಲೇ ಪುರುಷ ಸೂಕ್ತವು ಅಭಿವ್ಯಕ್ತಗೊಂಡಿದೆ, ಹೊರಹೊಮ್ಮಿದೆ ಅಂತ. ಗಾಯತ್ರಿಯನ್ನ ಸಾಮಾನ್ಯವಾಗಿ ವೇದಮಾತೆ ಅಂತ ಕರಿತೀವಿ. ಅಂದ್ರೆ ಅವಳು ಎಲ್ಲ ವೈದಿಕ ಜ್ಞಾನದ ಮೂಲ ಅಂತ. ಈ ಒಂದು ಮಾತೃಸ್ಥಾನದಲ್ಲಿರೋ ಗಾಯತ್ರಿಯ ಗರ್ಭದಲ್ಲಿ ಅಡಗಿರೋ ಅರ್ಥವನ್ನೇ ಪುರುಷ ಸೂಕ್ತವು ವಿಸ್ತರಿಸಿ ವಿವರಿಸುತ್ತೆ. ಇದನ್ನ ಹೇಗ್ ಹೇಳೋದು? ಒಂದು ರೂಪಕದಲ್ಲಿ ಹೇಳೋದಾದ್ರೆ, ಗಾಯತ್ರಿ ಒಂದು ಬೀಜ ಇದ್ದ ಹಾಗೆ, ಪುರುಷ ಸೂಕ್ತ ಆ ಬೀಜದಿಂದ ಹುಟ್ಟಿ ಬೆಳೆದ ಒಂದು ದೊಡ್ಡ ಮರ ಇದ್ದ ಹಾಗೆ. ಮೂಲ ಲೇಖನದಲ್ಲಿ ಸೂಚಿಸಿರೋ ಹಾಗೆ ಗಾಯತ್ರಿಯ ಮೂರು ಪಾದಗಳು ಪುರುಷ ಸೂಕ್ತದ ಮೂರು ಭಾಗಗಳಿಗೆ, ಅಂದ್ರೆ ಪೂರ್ವನಾರಾಯಣ ಅನುವಾಕ, ಉತ್ತರನಾರಾಯಣ ಅನುವಾಕ ಮತ್ತೆ ವೈಷ್ಣವ ಅನುವಾಕ, ಇವುಗಳಿಗೆ ಸಂಬಂಧ ಕಲ್ಪಿಸ್ತವೆ. ಹೀಗಾಗಿ ಒಂದು ಮರವನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೋಬೇಕಾದ್ರೆ ಬೀಜದ ಅರಿವು ಬೇಕೇ ಬೇಕು ಅಲ್ವಾ? ಹಾಗೇನೆ ಪುರುಷ ಸೂಕ್ತದ ಆಳವಾದ ಅರ್ಥವನ್ನ ಗ್ರಹಿಸಲಿಕ್ಕೆ ಗಾಯತ್ರಿಯ ತಿಳುವಳಿಕೆ ಅನಿವಾರ್ಯ ಅನ್ನೋದು ನನ್ನ ಮೊದಲ ವಾದ.
ಹ್ಮ್.
ನೀವು ಹೇಳಿದ ತಂತ್ರಸಾರ ಸಂಗ್ರಹದ ವಾಕ್ಯ ಮತ್ತೆ ಗಾಯತ್ರಿಗೆ ಕೊಟ್ಟಿರೋ ವೇದಮಾತೆ ಅನ್ನೋ ಸ್ಥಾನ, ಇದನ್ನೆಲ್ಲ ನಾನು ಪೂರ್ತಿಯಾಗಿ ಗೌರವಿಸ್ತೀನಿ. ಆಳವಾದ ಸಂಬಂಧ ಇದೆ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ. ಆದ್ರೆ ಈ ಸಂಬಂಧವನ್ನ ನಾನು ಸ್ವಲ್ಪ ಬೇರೆ ದೃಷ್ಟಿಯಿಂದ ನೋಡಕ್ ಬಯಸ್ತೀನಿ. ಪುರುಷ ಸೂಕ್ತ ಕೇವಲ ಗಾಯತ್ರಿಯ ವ್ಯಾಖ್ಯಾನ ಮಾತ್ರ ಅಂತ ಹೇಳೋದು ಅದರ ಅಪಾರವಾದ ವ್ಯಾಪ್ತಿಯನ್ನ, ಅದರ ಸ್ವತಂತ್ರವಾದ ಅಸ್ತಿತ್ವವನ್ನ ಒಂದ್ ರೀತಿ ಕಡೆಗಣಿಸಿದ ಹಾಗಾಗಲ್ವಾ? ಪುರುಷ ಸೂಕ್ತ ಅನ್ನೋದು ವೈದಿಕ ವಾಂಗ್ಮಯದಲ್ಲಿ ತನ್ನದೇ ಆದ ಒಂದು ವಿಶಿಷ್ಟವಾದ ಸ್ಥಾನವನ್ನ ಪಡೆದಿದೆ. ಅದು ಕೇವಲ ಇನ್ನೊಂದರ ವಿವರಣೆ ಅಲ್ಲ, ಅದು ತಾನೇ ಒಂದು ದರ್ಶನ. ಉದಾಹರಣೆಗೆ ನೋಡಿ, ಸಹಸ್ರಶೀರ್ಷ ಪುರುಷಃ ಸಹಸ್ರಾಕ್ಷಃ ಸಹಸ್ರಪಾದ್ ಅಂತ ಅದು ಶುರುವಾಗೋ ರೀತಿಯೇ ಒಂದು ಅನಂತವಾದ ವಿಶ್ವಾತ್ಮಕವಾದ ಪುರುಷ ತತ್ವವನ್ನ ನೇರವಾಗಿ ನಮ್ಮ ಮುಂದೆ ಇಡುತ್ತೆ. ಪುರುಷ ಏವೇದಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ. ಈ ವಾಕ್ಯವನ್ನ ಗಮನಿಸಿ. ಭೂತ, ಭವಿಷ್ಯತ್, ವರ್ತಮಾನ ಎಲ್ಲವೂ ಅಸ್ತಿತ್ವದಲ್ಲಿರೋದು ಮತ್ತು ಮುಂದೆ ಇರ್ಲಿರೋದು ಎಲ್ಲವೂ ಆ ಪುರುಷನೇ ಅಂತ ಘೋಷಿಸುತ್ತೆ. ಇದು ಇದು ಗಾಯತ್ರಿಯ ಪದಗಳ ಒಂದು ವಿಸ್ತರಣೆ ಅಷ್ಟೇ ಅನ್ನೋದಕ್ಕಿಂತ ತನ್ನದೇ ಆದ ಒಂದು ಪರಿಪೂರ್ಣವಾದ, ತುಂಬಾ ಭವ್ಯವಾದ ವಿಶ್ವದೃಷ್ಟಿಯನ್ನಾದು ತೆರೆದಿಡುತ್ತೆ. ಹೌದು, ಗಾಯತ್ರಿಯ ಸಂದೇಶಗಳು ಇದ್ರೊಳಗಿರ್ಬೋದು ನಿಜ, ಆದರೆ ಪುರುಷ ಸೂಕ್ತದ ಹರವು ಅದನ್ನೂ ಮೀರಿ ವಿಸ್ತರಿಸಿದೆ ಅಂತ ನನಗೆ ತುಂಬಾ ಬಲವಾಗಿ ಅನ್ಸುತ್ತೆ.
ಹೌದು, ನೀವು ಪುರುಷ ಸೂಕ್ತದ ಆ ಸ್ವತಂತ್ರ ವೈಭವ, ಅದರ ಆರಂಭದ ಮಂತ್ರಗಳ ಭವ್ಯತೆಯನ್ನು ಎತ್ತಿ ತೋರಿಸಿದ್ದು ಸರಿ. ಆದರೆ ಇಲ್ಲಿ ಒಂದು ಆ, ಕುತೂಹಲಕಾರಿ ವಿಷಯವನ್ನ ಗಮನಿಸಬೇಕು ನೋಡಿ. ನೀವು ಉದಾಹರಿಸಿದ ಪುರುಷ ಏವೇದಂ ಸರ್ವಂ ಅನ್ನೋ ವಾಕ್ಯ ಇದೆಯಲ್ಲ, ಅದೇ ಗಾಯತ್ರಿಯ ಮೊದಲ ಪದ ತತ್ ಅನ್ನೋದರ ಆಳವಾದ ಅರ್ಥವನ್ನ ಪ್ರತಿಧ್ವನಿಸುತ್ತೆ ಅಂತ ನಾನು ಭಾವಿಸ್ತೀನಿ. ಮೂಲ ಲೇಖನದಲ್ಲಿ ವಿವರಿಸಿದ ಹಾಗೆ ತತ್ ಅಂದ್ರೆ ಆ ಪ್ರಸಿದ್ಧವಾದ ಅನಿರ್ದೇಶ್ಯವಾದ ಪರಬ್ರಹ್ಮ ತತ್ವ. ಅದು ಕಾಲತಃ, ದೇಶತಃ, ಗುಣತಃ, ಅಂದ್ರೆ ಕಾಲದಿಂದ, ಸ್ಥಳದಿಂದ ಮತ್ತೆ ಗುಣಗಳಿಂದ ಎಲ್ಲೆಡೆ ಎಲ್ಲವನ್ನೂ ವ್ಯಾಪಿಸಿರುವ ಸತ್ಯ. ಪುರುಷ ಸೂಕ್ತವು ಇದೇ ತತ್ವದ ಸರ್ವವ್ಯಾಪಿತ್ವವನ್ನ ಯದ್ಭೂತಂ ಯಚ್ಚ ಭವ್ಯಂ ಅಂತ ಕಾಲದ ಆಯಾಮದಲ್ಲಿ, ಸಭೂಮಿಂ ವಿಶ್ವತೋ ವೃತ್ವ ಅತ್ಯತಿಷ್ಠ ದಶಾಂಗುಲಂ ಅಂತ ದೇಶದ ಆಯಾಮದಲ್ಲಿ, ಅಂದ್ರೆ ಎಲ್ಲವನ್ನೂ ಆವರಿಸಿ ಅದಕ್ಕೂ ಹತ್ತು ಅಂಗುಲ ಮೀರಿ ನಿಂತಿರೋದು, ಮತ್ತೆ ಸಹಸ್ರಶೀರ್ಷ, ಸಹಸ್ರಾಕ್ಷಾಹ ಈ ತರಹದ ಹೇಳಿಕೆಗಳಿಂದ ಅನಂತ ಗುಣಗಳ ಆಯಾಮದಲ್ಲಿ ವಿವರಿಸುತ್ತೆ. ಇದು ತತ್ಪದದ ವ್ಯಾಖ್ಯಾನ ಅಲ್ಲದೆ ಇನ್ನೇನು ಹೇಳಿ? ಇನ್ನು ಗಾಯತ್ರಿಯ ಸವಿತುಹು ಪದವನ್ನ ತಗೊಳ್ಳೋಣ. ಸವಿತೃ ಅಂದರೆ ಸೃಷ್ಟಿಕರ್ತ, ಪ್ರೇರಕ, ಜಗತ್ತನ್ನ ಹುಟ್ಟಿಸುವವನು. ಪುರುಷ ಸೂಕ್ತವು ಇದೇ ಸೃಷ್ಟಿಕರ್ತೃತ್ವವನ್ನ ತಸ್ಮಾದ್ ವಿರಾಡಜಾಯತ ತಸ್ಮಾದ್ ಯಜ್ಞಾತ್ ಸರ್ವಹುತಃ ಸಂವೃತಂ ಪೃಷದಾಜ್ಯಂ ಈ ತರದ ಮಂತ್ರಗಳ ಮೂಲಕ ಯಜ್ಞದ ರೂಪಕವನ್ನ ಬಳಸಿ ಸೃಷ್ಟಿಯ ಪ್ರಕ್ರಿಯೆಯನ್ನ ವಿವರವಾಗಿ ಹೇಳುತ್ತೆ. ಗಾಯತ್ರಿಯ ವರೇಣ್ಯಂ ಪದಕ್ಕೆ ಆರಿಸಿಕೊಳ್ಳಲು ಯೋಗ್ಯವಾದ, ಶ್ರೇಷ್ಠವಾದ ಅಂತ ಅರ್ಥ.
ಪುರುಷ ಸೂಕ್ತವು ಉತಾಮೃತತ್ವಸ್ಯ ಏಷಾನಃ, ಅವನು ಅಮರತ್ವಕ್ಕೂ ಒಡೆಯ, ಏತಾವಾನಸ್ಯ ಮಹಿಮಾ ಅಥೋ ಜ್ಯಾಯಾಂಸ್ಯ ಪುರುಷಃ, ಇದೆಲ್ಲ ಅವನ ಮಹಿಮೆ, ಆದರೆ ಪುರುಷನು ಇದಕ್ಕಿಂತ ದೊಡ್ಡವನು ಅನ್ನೋ ವಾಕ್ಯಗಳಲ್ಲಿ ಆ ಶ್ರೇಷ್ಠತ್ವವನ್ನ ಸಾರತ್ತೆ. ಹಾಗೇನೆ ಭರ್ಗಃ ಅಂದ್ರೆ ತೇಜಸ್ಸು, ಪಾಪಗಳನ್ನ ನಾಶ ಮಾಡುವ ಶಕ್ತಿ. ಪುರುಷ ಸೂಕ್ತವು ವೇದಾಹಮೇತಂ ಪುರುಷಂ ಮಹಾಂತಂ ಆದಿತ್ಯವರ್ಣಂ ತಮಸಃ ಪರಸ್ತಾತ್, ಕತ್ತಲೆಯ ಆಚೆ ಇರುವ ಸೂರ್ಯನ ಹಾಗೆ ಪ್ರಕಾಶಿಸೋ ಆ ಮಹಾನ್ ಪುರುಷನನ್ನ ನಾನು ಬಲ್ಲೆ ಅಂತ ಹೇಳೋ ಮೂಲಕ ಆ ತೇಜಸ್ಸನ್ನ ಮತ್ತು ಪಾಪನಾಶಕ ಸ್ವರೂಪವನ್ನ ಸೂಚಿಸುತ್ತೆ. ದೇವಸ್ಯ ಧೀಮಹಿ, ಆ ದೇವನ ತೇಜಸ್ಸನ್ನ ಧ್ಯಾನಿಸ್ತೇವೆ ಅನ್ನೋ ಗಾಯತ್ರಿಯ ಆಶಯವನ್ನ ಪುರುಷ ಸೂಕ್ತವು ಆ ದೇವನ ವಿಶ್ವರೂಪವನ್ನ ಕಣ್ಣಿಗೆ ಕಟ್ಟುವ ಹಾಗೆ ವರ್ಣಿಸಿ ಧ್ಯಾನಕ್ಕೆ ಒಂದು ವಸ್ತುವನ್ನೇ ಕೊಡುತ್ತೆ. ಕೊನೆಯದಾಗಿ ದಿಯೋ ಯೋನ ಪ್ರಚೋದಯಾತ್ ಅನ್ನೋ ಪ್ರಾರ್ಥನೆಗೆ ಉತ್ತರವಾಗಿ ಪುರುಷ ಸೂಕ್ತವು ಆ ಪರಮಪುರುಷನ ಜ್ಞಾನವೇ ನಮ್ಮ ಬುದ್ಧಿಯನ್ನ ವಿಕಾಸಗೊಳಿಸೋ ದಾರಿ ಅಂತ ಸೂಚಿಸುತ್ತೆ. ಹೀಗೆ ನೋಡಿದಾಗ ಗಾಯತ್ರಿಯ ಪ್ರತಿ ಪದದ ಆಂತರಿಕ ಅರ್ಥವನ್ನ ಪುರುಷ ಸೂಕ್ತ ವಿಸ್ತರಿಸಿ ಪ್ರಕಟಪಡಿಸುತ್ತೆ ಅನ್ನೋದು ಸ್ಪಷ್ಟವಾಗುತ್ತಲ್ವಾ?
ಹ್ಮ್ ನೀವು ಗಾಯತ್ರಿಯ ಪದಗಳನ್ನ ಪುರುಷ ಸೂಕ್ತದ ಮಂತ್ರಗಳ ಜೊತೆ ಜೋಡಿಸಿ ವಿವರಿಸಿದ ರೀತಿ ಹೌದು, ಬಹಳ ಸ್ವಾರಸ್ಯವಾಗಿದೆ. ಆ ಅರ್ಥದ ಛಾಯೆಗಳು ಖಂಡಿತವಾಗಿಯೂ ಪುರುಷ ಸೂಕ್ತದಲ್ಲಿವೆ ಅನ್ನೋದನ್ನ ನಾನು ಒಪ್ಕೊಳ್ತೀನಿ. ಆದರೆ ನಾನಿಲ್ಲಿ ಒಂದು ಮೂಲಭೂತ ಪ್ರಶ್ನೆಯನ್ನ ಕೇಳೋಕ್ ಬಯಸ್ತೀನಿ. ಪುರುಷ ಸೂಕ್ತ ಕೆಲವು ತುಂಬ ವಿಶಿಷ್ಟವಾದ ಗಹನವಾದ ಪರಿಕಲ್ಪನೆಗಳನ್ನ ಪರಿಚಯಿಸುತ್ತೆ. ಇವು ಗಾಯತ್ರಿಯ ನೇರ ವ್ಯಾಖ್ಯಾನದ ಚೌಕಟ್ಟನ್ನ ಮೀರಿ ನಿಲ್ತವೆ ಅಂತ ನನಗೆ ತುಂಬ ಬಲವಾಗಿ ಅನಿಸುತ್ತೆ. ಇದನ್ನ ಸ್ವಲ್ಪ ನೋಡೋಣವಾ? ಮೊದಲನೇದಾಗಿ ಯಜ್ಞದ ಪರಿಕಲ್ಪನೆ. ಪುರುಷ ಸೂಕ್ತ ಕೇವಲ ಸೃಷ್ಟಿಯನ್ನ ವಿವರಿಸೋದಿಲ್ಲ, ಅದು ಒಂದು ದೊಡ್ಡ ವಿಶ್ವಯಜ್ಞದ ಮೂಲಕ ನಡೆತು ಅಂತ ಹೇಳುತ್ತೆ. ಯಜ್ಞೇನ ಯಜ್ಞಮಯಜಂತ ದೇವಾಹ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನಂತ. ದೇವರುಗಳು ಯಜ್ಞದಿಂದಲೇ ಯಜ್ಞಪುರುಷನನ್ನ ಪೂಜಿಸಿದರು, ಅವೇ ಮೊದಲ ಧರ್ಮಗಳಾದವು. ಇಲ್ಲಿ ಯಜ್ಞ ಅನ್ನೋದು ಕೇವಲ ಒಂದು ಕ್ರಿಯೆ ಅಲ್ಲ, ಅದು ಸೃಷ್ಟಿಯ ಮತ್ತು ಧರ್ಮದ ಮೂಲತತ್ವ. ಈ ಯಜ್ಞದ ತಾತ್ವಿಕತೆ ಗಾಯತ್ರಿಯಲ್ಲಿದೆಯಾ? ಎರಡನೇದಾಗಿ ವಿರಾಟ್ ಪುರುಷನ ಅಂಗಗಳಿಂದ ಚತುರ್ವರ್ಣಗಳ ಸೃಷ್ಟಿಯ ವಿವರಣೆ. ಬ್ರಾಹ್ಮಣೋಸ್ಯ ಮುಖಮಾಸೀದ್ ಬಾಹೂ ರಾಜನ್ಯಃ ಕೃತಃ. ಬ್ರಾಹ್ಮಣರು ಮುಖದಿಂದ, ಕ್ಷತ್ರಿಯರು ಬಾಹುಗಳಿಂದ ಬಂದರು. ಇದು ಸಾಮಾಜಿಕ ವ್ಯವಸ್ಥೆಗೆ ಒಂದು ದೈವಿಕ ಮೂಲವನ್ನು ಕೊಡುತ್ತೆ. ಗಾಯತ್ರಿಯ ಯಾವ ಪದವಾದರೂ ಈ ತರಹದ ಒಂದು ನಿರ್ದಿಷ್ಟ ಸಾಮಾಜಿಕ ದೈವಿಕ ಸೃಷ್ಟಿ ವಿವರಣೆಯನ್ನ ನೇರವಾಗಿ ಸೂಚಿಸುತ್ತಾ? ಮೂರನೆಯದಾಗಿ ಭಾಗವತದಲ್ಲಿ ಹನ್ನೊಂದು ಪಾಯಿಂಟ್ ನಾಲ್ಕು ಪಾಯಿಂಟ್ ಮೂರು ಹೇಳಿರೋ ಹಾಗೆ ಪುರುಷ ಸೂಕ್ತವು ಕ್ಷರಪುರುಷ, ಅಕ್ಷರಪುರುಷ ಮತ್ತು ಪುರುಷೋತ್ತಮ ಅನ್ನೋ ಭಗವಂತನ ಮೂರು ರೂಪಗಳನ್ನು ಸೂಚಿಸುತ್ತೆ ಅನ್ನೋ ವ್ಯಾಖ್ಯಾನ ಇದೆ. ಇದು ಗಾಯತ್ರಿಯ ತತ್ಪದದ ಒಂದು ಸರಳ ವಿಸ್ತರಣೆನಾ ಅಥವಾ ಪುರುಷ ಸೂಕ್ತದ ವಿಶಿಷ್ಟವಾದ ತಾತ್ವಿಕ ಆಳವ?
ಈ ಪರಿಕಲ್ಪನೆಗಳು ಕೇವಲ ತತ್, ಸವಿತು, ವರೇಣ್ಯಂ ಅಂತ ಪದಗಳ ಬೇರೆ ಬೇರೆ ಆಯಾಮಗಳಷ್ಟೇನಾ, ಅಥವಾ ಇವು ಪುರುಷ ಸೂಕ್ತದ ಸ್ವತಂತ್ರವಾದ ಮೌಲಿಕವಾದ ಕೊಡುಗೆಗಳಾ? ಈ ಪ್ರಶ್ನೆಗಳನ್ನು ನಾವು ಗಂಭೀರವಾಗಿ ಯೋಚನೆ ಮಾಡಬೇಕಾಗುತ್ತೆ.
ಹೌದು, ನೀವು ಎತ್ತಿರೋ ಪ್ರಶ್ನೆಗಳು ಖಂಡಿತವಾಗಿಯೂ ಬಹಳ ಮುಖ್ಯವಾದವು ಮತ್ತು ಪುರುಷ ಸೂಕ್ತದ ಆಳವನ್ನ ತೋರಿಸುತ್ತವೆ. ಯಜ್ಞದ ಪರಿಕಲ್ಪನೆ, ಆ ವರ್ಣಗಳ ಉತ್ಪತ್ತಿಯ ವಿವರಣೆ ಅಥವಾ ಭಗವಂತನ ಮೂರು ರೂಪಗಳ ಸೂಚನೆ, ಇವು ಗಾಯತ್ರಿಯ ಪದಗಳಲ್ಲಿ ನೇರವಾಗಿ ಅಕ್ಷರಶಃ ಇಲ್ಲದಿರಬಹುದು. ಸರಿ, ಅದನ್ನು ಒಪ್ಕೊಳ್ಳೋಣ. ಆದರೆ ಇದನ್ನು ನಾವು ಬೇರೆ ರೀತಿಲಿ ನೋಡ್ಬೇಕು ಅಂತ ನನಗನ್ನಿಸುತ್ತೆ. ಗಾಯತ್ರಿಯ ಮುಖ್ಯ ಉದ್ದೇಶ ಏನು? ಧೀಮಹಿ, ಧ್ಯಾನಿಸುತ್ತೇವೆ ಮತ್ತು ಧಿಯೋ ಯೋನೋ ಪ್ರಚೋದಯಾತ್, ನಮ್ಮ ಬುದ್ಧಿಗಳನ್ನ, ಅರಿವನ್ನ ಪ್ರಚೋದಿಸಲಿ. ಈ ಧೀಯ ಪ್ರಚೋದನೆ ಹೇಗೆ ಸಾಧ್ಯ? ಆ ಪರಮ ಸತ್ಯದ ಸ್ವರೂಪವನ್ನ, ಅವನ ಲೀಲೆಗಳನ್ನ, ಅವನ ಸೃಷ್ಟಿಯ ಕ್ರಮವನ್ನ, ಅವನ ವಿಶ್ವಾತ್ಮಕತೆಯನ್ನ ಅರಿತುಕೊಳ್ಳೋದ್ರಿಂದಲೇ ಅಲ್ವಾ? ಪುರುಷಸೂಕ್ತವು ನಿಖರವಾಗಿ ಇದೇ ಕೆಲಸವನ್ನ ಮಾಡುತ್ತೆ. ಅದು ಆ ಪರಮಪುರುಷನ, ಗಾಯತ್ರಿಯ ದೇವಸ್ಯ ಅಥವಾ ಸವಿತುಃ ಸೂಚಿಸೋ ತತ್ವದ ಅನಂತ ಸ್ವರೂಪವನ್ನ, ಅವನಿಂದ ಈ ಜಗತ್ತು ಹೇಗೆ ಸೃಷ್ಟಿಯಾಯಿತು, ಯಜ್ಞದ ರೂಪಕದ ಮೂಲಕ ಆ ಸೃಷ್ಟಿಯಲ್ಲಿ ಒಂದು ವ್ಯವಸ್ಥೆ, ವರ್ಣಗಳ ಮೂಲಕ ಸೂಚಿತವಾದ ಆ ಸಾಮಾಜಿಕ ದೈವಿಕ ವ್ಯವಸ್ಥೆ ಹೇಗೆ ಅಡಗಿದೆ ಅನ್ನೋದನ್ನೆಲ್ಲ ವಿವರಿಸೋ ಮೂಲಕ ನಮ್ಮ ಧೀಯನ್ನ, ನಮ್ಮ ತಿಳುವಳಿಕೆಯನ್ನ ವಿಸ್ತಾರಗೊಳಿಸುತ್ತೆ, ಪ್ರಚೋದಿಸುತ್ತೆ. ಹಾಗಾಗಿ ಪುರುಷ ಸೂಕ್ತದ ಈ ವಿಶಿಷ್ಟ ಪರಿಕಲ್ಪನೆಗಳು ಗಾಯತ್ರಿಯಿಂದ ಸಂಪೂರ್ಣವಾಗಿ ಬೇರೆ ಅಂತ ಹೇಳೋಕ್ಕಾಗಲ್ಲ. ಬದಲಿಗೆ ಗಾಯತ್ರಿಯ ಪ್ರಾರ್ಥನೆಯ ಫಲವಾಗಿ ಆ ಪರಮಸತ್ಯವನ್ನ ಆಳವಾಗಿ ಅರಿಯಲು ಬೇಕಾದ ವಿವರಣೆಗಳು, ದೃಷ್ಟಾಂತಗಳು ಮತ್ತು ತತ್ವಗಳಾಗಿ ಅವು ಕೆಲಸ ಮಾಡ್ತವೆ. ತಂತ್ರಸಾರ ಸಂಗ್ರಹದ ಆ ಬೀಜ ವೃಕ್ಷ ರೂಪಕಕ್ಕೆ ಮತ್ತೆ ಬರೋದಾದ್ರೆ, ಬೀಜದಲ್ಲಿ ಎಲೆ, ಕೊಂಬೆ, ಹೂವು, ಹಣ್ಣು ಇದ್ಯಾವುದೂ ಸ್ಪಷ್ಟವಾಗಿ ಕಾಣಿಸಲ್ಲ. ಆದರೆ ಮರವಾಗಿ ಬೆಳೆದಾಗ ಅವು ವ್ಯಕ್ತವಾಗ್ತವೆ. ಹ್ಮ್ ಹಾಗೇನೆ ಗಾಯತ್ರಿಯಲ್ಲಿ ಸೂಕ್ಷ್ಮ ರೂಪದಲ್ಲಿ, ಬೀಜ ರೂಪದಲ್ಲಿ ಅಡಗಿರೋ ತತ್ವಗಳೇ ಪುರುಷ ಸೂಕ್ತದಲ್ಲಿ ವಿಸ್ತಾರವಾಗಿ ಅಭಿವ್ಯಕ್ತಗೊಂಡಿವೆ. ಆದ್ದರಿಂದ ಗಾಯತ್ರಿಯ ಅರಿವಿಲ್ಲದೆ ಪುರುಷ ಸೂಕ್ತದ ಪೂರ್ಣ ಆಶಯವನ್ನ ಗ್ರಹಿಸೋದು ಕಷ್ಟಸಾಧ್ಯ. ಈ ಕಾರಣದಿಂದ ಆ ಮಾತೃವ್ಯಾಖ್ಯಾನ ಸಂಬಂಧವೇ ಇಲ್ಲಿ ಹೆಚ್ಚು ಸರಿಹೊಂದುತ್ತೆ ಅಂತ ಕಾಣುತ್ತೆ.
ಹ್ಮ್ ಗಾಯತ್ರಿಯ ಧೀ ಪ್ರಚೋದನೆಯ ಆಶಯವನ್ನ ಪುರುಷ ಸೂಕ್ತ ಪೂರೈಸುತ್ತೆ ಅನ್ನೋ ನಿಮ್ಮ ವಾದ ಸರಿ, ನಾನೊಪ್ತೇನೆ. ಆದರೆ ಪುರುಷ ಸೂಕ್ತದ ಪ್ರಾಮುಖ್ಯತೆ ಕೇವಲ ಅಷ್ಟಕ್ಕೆ ಸೀಮಿತನಾ? ಇಲ್ಲಿ ನಾನು ಪುರುಷ ಸೂಕ್ತದ ಇನ್ನೊಂದು ಮಹತ್ವದ ಆಯಾಮವನ್ನ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. ಪುರುಷ ಸೂಕ್ತ ಕೇವಲ ಜ್ಞಾನಕಾಂಡದ ವಿಷಯ ಅಲ್ಲ, ಅದು ಕರ್ಮ ಮತ್ತು ಉಪಾಸನೆಯ ಆಯಾಮಗಳನ್ನು, ಅತಿ ಮುಖ್ಯವಾಗಿ ಧರ್ಮ ಮತ್ತು ಮೋಕ್ಷದ ಮಾರ್ಗವನ್ನು ಸ್ಪಷ್ಟವಾಗಿ ಹೇಳುತ್ತೆ. ಗಾಯತ್ರಿಯು ಮುಖ್ಯವಾಗಿ ಧೀಯ ಪ್ರಚೋದನೆ ಮೇಲೆ ಗಮನ ಹರಿಸಿದ್ರೆ, ಪುರುಷ ಸೂಕ್ತವು ಆ ಧೀಯನ್ನ ಬಳಸಿ ಅನುಷ್ಠಾನ ಮಾಡಬೇಕಾದ ಧರ್ಮ ಯಾವುದು ಮತ್ತು ಸಾಧಿಸಬೇಕಾದ ಅಂತಿಮ ಗುರಿ ಅಂದ್ರೆ ಮೋಕ್ಷ ಯಾವುದು ಅನ್ನೋದನ್ನ ಸ್ಪಷ್ಟವಾಗಿ ಹೇಳುತ್ತೆ.
ಉದಾಹರಣೆಗೆ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್, ಇದು ಕೇವಲ ಸೃಷ್ಟಿಯ ವಿವರಣೆ ಅಲ್ಲ, ಆ ಆದಿಯಜ್ಞವೇ ಮೊದಲ ಧರ್ಮವಾಗಿತ್ತು ಅಂತ ಸ್ಥಾಪಿಸುತ್ತೆ. ಅಂದ್ರೆ ವೈದಿಕ ಯಜ್ಞಾದಿ ಕರ್ಮಗಳಿಗೆ ಒಂದು ತಾತ್ವಿಕ ಮತ್ತು ಧಾರ್ಮಿಕ ಬುನಾದಿಯನ್ನ ಅದು ಹಾಕ್ಕೊಡುತ್ತೆ. ಇದು ಪುರುಷ ಸೂಕ್ತದ ವಿಶಿಷ್ಟ ಕೊಡುಗೆ ಅಲ್ವಾ? ಇದಕ್ಕಿಂತಲೂ ಮುಖ್ಯವಾಗಿ ಸೂಕ್ತದ ಕೊನೆ ಭಾಗದಲ್ಲಿ ಬರೋ ತಮೇವಂ ವಿದ್ವಾನ್ ಅಮೃತ ಇಹ ಭವತಿ ನಾನ್ಯಃ ಪಂಥಾಯನಾಯ ವಿದ್ಯತೆ ಅನ್ನೋ ಮಂತ್ರವನ್ನು ನೋಡಿ. ಆ ಪುರುಷನನ್ನ ಹೀಗೆ ಅಂದ್ರೆ ಸೂಕ್ತದಲ್ಲಿ ವಿವರಿಸಿದ ಹಾಗೆ ಅರಿತವನು ಈ ಲೋಕದಲ್ಲೇ ಅಮೃತನಾಗುತ್ತಾನೆ, ಮೋಕ್ಷ ಪಡೀತಾನೆ. ಮೋಕ್ಷಕ್ಕೆ ಇದಲ್ಲದೆ ಬೇರೆ ದಾರಿಯೇ ಇಲ್ಲ. ಇದು ಜ್ಞಾನದಿಂದ ಮೋಕ್ಷ ಸಿಗುತ್ತೆ ಅನ್ನೋದನ್ನ ಅತ್ಯಂತ ಖಚಿತವಾಗಿ, ದೃಢವಾಗಿ ಘೋಷಿಸುತ್ತೆ. ಗಾಯತ್ರಿಯು ಧೀಯನ್ನ ಪ್ರಚೋದಿಸಲಿ ಅಂತ ಪ್ರಾರ್ಥಿಸಿದರೆ ಪುರುಷ ಸೂಕ್ತವು ಆ ಧೀಯಿಂದ ಏನನ್ನ ತಿಳಿಬೇಕು, ಪುರುಷನ ಸ್ವರೂಪ ಮತ್ತು ಹಾಗೆ ತಿಳಿದ್ರೆ ಏನು ಫಲ, ಮೋಕ್ಷ ಅನ್ನೋದನ್ನ ನಿರ್ದಿಷ್ಟವಾಗಿ ಹೇಳುತ್ತೆ. ಈ ಧರ್ಮ ಮತ್ತು ಮೋಕ್ಷದ ಸ್ಪಷ್ಟ ನೇರ ಉಲ್ಲೇಖಗಳು ಪುರುಷ ಸೂಕ್ತಕ್ಕೆ ಕೇವಲ ಗಾಯತ್ರಿಯ ವ್ಯಾಖ್ಯಾನ ಅನ್ನೋ ಸ್ಥಾನಮಾನವನ್ನ ದಾಟಿ ಸ್ವತಂತ್ರವಾದ, ಪರಿಪೂರ್ಣವಾದ ಒಂದು ಆಧ್ಯಾತ್ಮಿಕ ಮಾರ್ಗದರ್ಶಿ ಗ್ರಂಥದ ಸ್ಥಾನವನ್ನ ಕೊಡುತ್ತೆ ಅಲ್ವಾ? ಇದು ಗಾಯತ್ರಿಯ ಮೂಲ ಆಶಯದ ವಿಸ್ತರಣೆ ಅನ್ನೋದಕ್ಕಿಂತ ಅದರ ಪೂರ್ಣ ಫಲವನ್ನ ತೋರ್ಸೋ ಒಂದು ಸ್ವತಂತ್ರ ದರ್ಶನ ಅಂತ ಹೇಳ್ಬೋದಲ್ವೇ? ಅಷ್ಟೇ ಅಲ್ಲ, ಪುರುಷ ಸೂಕ್ತ ತಾನೇ ಒಂದು ಅಪೌರುಷೇಯ, ಅಂದ್ರೆ ಯಾವ ಮನುಷ್ಯನೂ ರಚಿಸದೆ ತಾನೇ ಪ್ರಕಟವಾದದ್ದು ಮತ್ತು ನಿತ್ಯ ಅಂದ್ರೆ ಕಾಲಾತೀತ ಶಾಶ್ವತವಾದ ಸತ್ಯದ ಅಭಿವ್ಯಕ್ತಿ ಅಂತ ಪರಿಗಣಿಸಲ್ಪಟ್ಟಿದೆ. ಹಾಗಿದ್ದಾಗ ಅದಕ್ಕೆ ಗಾಯತ್ರಿಯಷ್ಟೇ ಅಥವಾ ಅದಕ್ಕಿಂತ ಹೆಚ್ಚಿನ ಪ್ರಾಮುಖ್ಯತೆ ಇರಬಾರ್ದಾ?
ಹ್ಮ್ ನೀವು ಆ ಧರ್ಮ ಮತ್ತು ಮೋಕ್ಷದ ಉಲ್ಲೇಖಗಳ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳಿದ್ದು ನ್ಯಾಯವಾಗಿದೆ. ನಿಜ, ತಮೇವಂ ವಿದ್ವಾನ್ ಮಂತ್ರ ಪುರುಷ ಸೂಕ್ತದ ಒಂದು ಶಿಖರಪ್ರಾಯವಾದ ವಾಕ್ಯನೇ ಸರಿ. ಆದರೆ ಇಲ್ಲಿಯೂ ನಾವು ಸಂಬಂಧವನ್ನ ನೋಡಬಹುದು. ಆ ಮೋಕ್ಷವನ್ನ ಪಡೆಯೋಕ್ ಬೇಕಾದ ಜ್ಞಾನ, ಆ ತಿಳುವಳಿಕೆ, ಅಂದ್ರೆ ಏವಂ ವಿದ್ವಾನ್ ಹೀಗೆ ತಿಳಿದವನು ಆಗ್ಲಿಕ್ಕೆ ಬೇಕಾದ ಧೀಯ ವಿಕಾಸ, ಅದು ಗಾಯತ್ರಿಯ ಪ್ರಾರ್ಥನೆಯ ಫಲವೇ ಅಲ್ಮ? ಗಾಯತ್ರಿಯು ಆ ಜ್ಞಾನದ ಬೆಳಕಿಗಾಗಿ ಪ್ರಾರ್ಥಿಸಿದ್ರೆ ಪುರುಷ ಸೂಕ್ತವು ಆ ಬೆಳಕಿನಲ್ಲಿ ಕಾಣೋ ಸತ್ಯದ ಸ್ವರೂಪವನ್ನ, ಅಂದ್ರೆ ಯಾರನ್ನ ತಿಳಿದ್ರೆ ಮೋಕ್ಷವೋ ಆ ಪರಮ ಪುರುಷನ ಸ್ವರೂಪ, ಅವನ ಮಹಿಮೆ, ಅವನ ಸೃಷ್ಟಿಲೀಲೆ, ಅವನ ಸರ್ವಾಂತರ್ಯಾಮಿತ್ವ, ಇವನ್ನೆಲ್ಲ ವಿಸ್ತಾರವಾಗಿ ತೋರಿಸ್ಕೊಡುತ್ತೆ. ಹಾಗಾಗಿ ಪುರುಷ ಸೂಕ್ತವು ಗಾಯತ್ರಿಯ ಪ್ರಾರ್ಥನೆಯನ್ನ ವ್ಯರ್ಥ ಆಗೋಕ್ ಬಿಡೋದಿಲ್ಲ, ಬದಲಿಗೆ ಅದನ್ನ ಸಫಲಗೊಳಿಸೋ ಜ್ಞಾನವನ್ನ ಒದಗಿಸುತ್ತೆ. ಈ ರೀತಿಯಲ್ಲಿ ನೋಡಿದಾಗ ಅವು ಪರಸ್ಪರ ಪೂರಕವಾಗಿ ಒಂದರ ಆಶಯವನ್ನ ಇನ್ನೊಂದು ಪೂರ್ಣಗೊಳಿಸೋ ರೀತಿಯಲ್ಲಿ ಕೆಲಸ ಮಾಡ್ತವೆ. ಮತ್ತೆ ಮೂಲಲೇಖನದ ಕೊನೆಯ ಭಾಗದಲ್ಲಿ ಪ್ರಸ್ತಾಪಿಸಿರೋ ಇನ್ನೊಂದು ಅಂಶವನ್ನ ಇಲ್ಲಿ ನೆನಪಿಸ್ಕೊಳ್ಬೋದು.
ಗಾಯತ್ರಿ ಮಂತ್ರ ಮತ್ತು ಪುರುಷ ಸೂಕ್ತ ಇವೆರಡಕ್ಕೂ ಮೂಲಾಧಾರವಾಗಿರೋದು ಪ್ರಣವ, ಅಂದ್ರೆ ಓಂಕಾರ. ಗಾಯತ್ರಿಯು ಓಂಕಾರದಿಂದ ಶುರುವಾಗಿ ಓಂಕಾರದಲ್ಲಿ ಮುಗಿಯೋ ಹಾಗೆ ಪುರುಷ ಸೂಕ್ತದ ಪಠನದಲ್ಲೂ ಓಂಕಾರಕ್ಕೆ ಮಹತ್ವದ ಸ್ಥಾನ ಇದೆ. ಎರಡೂ ಮಂತ್ರಗಳು ಪ್ರಣವದಿಂದಲೇ ತಮ್ಮ ಶಕ್ತಿಯನ್ನ, ಪಾವಿತ್ರ್ಯವನ್ನ ಪಡಿತವೆ. ಎರಡೂ ಪರಮಾತ್ಮನನ್ನೇ ಪ್ರತಿಪಾದಿಸ್ತವೆ. ಈ ಓಂಕಾರದ ಸಾಮಾನ್ಯ ಆಶ್ರಯ ಅವುಗಳ ನಡುವಿನ ಆಳವಾದ ಅವಿನಾಭಾವ ಸಂಬಂಧವನ್ನ, ಅವು ಒಂದೇ ಮೂಲತತ್ವದ ಬೇರೆ ಬೇರೆ ಅಭಿವ್ಯಕ್ತಿಗಳಾಗಿರಬಹುದು ಅನ್ನೋದನ್ನ ಮತ್ತಷ್ಟು ದೃಢಪಡಿಸುತ್ತೆ. ಈ ದೃಷ್ಟಿಯಲ್ಲಿ ನೋಡಿದಾಗ ಪುರುಷ ಸೂಕ್ತವು ಗಾಯತ್ರಿಯ ಗೂಢಾರ್ಥಗಳನ್ನ ಸಂಪೂರ್ಣವಾಗಿ ಅರಳಿಸಿ ತೋರಿಸೋ ಒಂದು ದಿವ್ಯ ಸ್ತೋತ್ರ, ಅದರ ವಿಸ್ತೃತ ವ್ಯಾಖ್ಯಾನ ಅನ್ನೋ ವಾದಕ್ಕೆ ಬಲ ಬರುತ್ತೆ.
ಪ್ರಣವವು ಎರಡಕ್ಕೂ ಆಧಾರವಾಗಿದೆ ಅನ್ನೋ ಅಂಶ ನಿಜಕ್ಕೂ ಮಹತ್ವದ್ದು. ಹೌದು, ಎರಡೂ ಒಂದೇ ಪರಮಸತ್ಯದ ಕಡೆಗೆ ನಮ್ಮನ್ನ ಕರ್ಕೊಂಡು ಹೋಗ್ತವೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಇಲ್ಲಿ ನನ್ನ ಇನ್ನೊಂದು ಆಲೋಚನೆ ಬರುತ್ತೆ. ಪ್ರಣವವು ಇವೆರಡಕ್ಕೂ ಆಧಾರವಾಗಿರುವುದು ಅವುಗಳ ಸಮಾನವಾದ ಮೂಲಭೂತ ಪ್ರಾಮುಖ್ಯತೆಯನ್ನ ಸೂಚಿಸ್ತಾ, ಅಥವಾ ಒಂದ್ರಿಂದ ಇನ್ನೊಂದು ಹುಟ್ಟಿದೆ, ಅಂದ್ರೆ ಒಂದು ಮೂಲ ಗಾಯತ್ರಿ ಮತ್ತು ಇನ್ನೊಂದು ಕೇವಲ ಅದರ ವ್ಯಾಖ್ಯಾನ ಪುರುಷ ಸೂಕ್ತ ಅನ್ನೋದನ್ನ ಖಚಿತವಾಗಿ ಸ್ಥಾಪಿಸ್ತಾ, ಅಥವಾ ಇದು ಹೀಗೂ ಇರ್ಬೋದಲ್ವೇ, ಒಂದೇ ಪರಮಸತ್ಯವನ್ನ ಅರಿಯಲಿಕ್ಕಿರೋ ಎರಡು ಬೇರೆ ಬೇರೆ ಆದರೆ ಸಮಾನವಾಗಿ ಮುಖ್ಯವಾದ ಪರಸ್ಪರ ಪೂರಕವಾದ ಮಾರ್ಗಗಳು ಅಥವಾ ಅಭಿವ್ಯಕ್ತಿಗಳು ಇವಾಗಿರ್ಬೋದಲ್ವೇ? ಇದನ್ನು ಹೀಗೆ ಯೋಚಿಸೋಣ. ಗಾಯತ್ರಿಯು ಜ್ಞಾನವನ್ನ ಪಡೆಯೋ ಸಾಧನವಾದ ಧೀಯ ಪ್ರಚೋದನೆಗೆ, ಅಂದ್ರೆ ಅರಿಯೋ ಸಾಮರ್ಥ್ಯದ ವಿಕಾಸಕ್ಕೆ ಹೆಚ್ಚು ಒತ್ತು ಕೊಟ್ರೆ, ಪುರುಷ ಸೂಕ್ತವು ಆ ಜ್ಞಾನದ ವಿಷಯವಾದ ಧ್ಯೇಯವನ್ನ, ಅಂದ್ರೆ ಅರಿಯಬೇಕಾದ ಆ ಪರಮಪುರುಷನ ಸಮಗ್ರ ಸ್ವರೂಪ, ಅವನ ಸೃಷ್ಟಿ, ಸ್ಥಿತಿ, ಲಯಶಕ್ತಿಗಳು, ಅವನ ವಿಶ್ವವ್ಯಾಪಿತ್ವ, ಅವನ ಮಹಿಮೆ, ಅವನನ್ನ ಅರಿಯೋ ಮಾರ್ಗ, ಜ್ಞಾನ ಮತ್ತು ಅದರ ಫಲ ಮೋಕ್ಷ, ಇವುಗಳನ್ನ ವಿಸ್ತಾರವಾಗಿ ನೇರವಾಗಿ ನಿರೂಪಿಸುತ್ತೆ. ಗಾಯತ್ರಿಯು ಪ್ರಶ್ನೆಯನ್ನ ಕೇಳಿದ್ರೆ ನನ್ನ ಬುದ್ಧಿಯನ್ನ ಪ್ರಚೋದಿಸು, ಪುರುಷ ಸೂಕ್ತವು ಉತ್ತರ ಪಡುತ್ತೆ, ಇದೇ ಆ ಸತ್ಯ, ಇದನ್ನ ತಿಳಿ ಅಂತ ಹೇಳ್ಬೋದು. ಈ ದೃಷ್ಟಿಯಲ್ಲಿ ಎರಡೂ ತಮ್ಮ ತಮ್ಮ ಸ್ಥಾನದಲ್ಲಿ ಪರಿಪೂರ್ಣ ಮತ್ತು ಅತ್ಯಗತ್ಯ. ಅವುಗಳ ಸಂಬಂಧವನ್ನ ಕೇವಲ ಮಾತೃವ್ಯಾಖ್ಯಾನ ಅಂತ ಕರೆಯೋ ಬದಲು ಬಹುಶಃ ಸಹೋದರಿ ಸೂಕ್ತಗಳು ಅಂತಾನೋ ಅಥವಾ ಒಂದೇ ನಾಣ್ಯದ ಎರಡು ಮುಖಗಳು ಅಂತಾನೋ ಪರಿಗಣಿಸೋದು ಹೆಚ್ಚು ಸರಿಯೋಗ್ಬೋದಾ? ಒಂದು ಜ್ಞಾನದ ಬೀಜವಾದ್ರೆ ಇನ್ನೊಂದು ಜ್ಞಾನದ ಮರ ಮತ್ತು ಅದರ ಫಲ ಎರಡನ್ನೂ ತೋರಿಸುತ್ತೆ.
ಸರಿ, ನಮ್ಮ ಈ ವಿಸ್ತೃತ ಚರ್ಚೆಯ ನಂತರ ನನ್ನ ನಿಲುವನ್ನ ಹೀಗೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ತಂತ್ರಸಾರ ಸಂಗ್ರಹದ ಆ ಸ್ಪಷ್ಟವಾದ ಉಲ್ಲೇಖ ಗಾಯತ್ರಿಯ ವೇದಮಾತೃತ್ವದ ಪರಿಕಲ್ಪನೆ ಮತ್ತು ಗಾಯತ್ರಿಯ ಪ್ರತಿಯೊಂದು ಪದದ ಅರ್ಥವ್ಯಾಪ್ತಿ ಪುರುಷ ಸೂಕ್ತದ ಬೇರೆ ಬೇರೆ ಮಂತ್ರಗಳಲ್ಲಿ ವಿಸ್ತಾರವಾಗಿ ಪ್ರತಿಫಲಿಸೋದನ್ನ ಗಮನಿಸಿದಾಗ, ಗಾಯತ್ರಿಯು ಪುರುಷ ಸೂಕ್ತದ ಅರ್ಥಗರ್ಭಿತವಾದ ಶಕ್ತಿಶಾಲಿಯಾದ ಬೀಜವಾಗಿದೆ ಮತ್ತು ಪುರುಷ ಸೂಕ್ತವು ಅದರ ಸಮಗ್ರವಾದ ಸಂಪೂರ್ಣವಾದ ವ್ಯಾಖ್ಯಾನ ಹಾಗೂ ಅಭಿವ್ಯಕ್ತಿಯಾಗಿದೆ ಎಂಬುದು ನನ್ನ ದೃಢವಾದ ನಿಲುವು. ಪ್ರಣವವು ಇವೆರಡಕ್ಕೂ ಆಧಾರವಾಗಿರುವುದು ಈ ಮೂಲ ವ್ಯಾಖ್ಯಾನ ಸಂಬಂಧವನ್ನ ಮತ್ತಷ್ಟು ಬಲಪಡಿಸುತ್ತೆ, ಯಾಕಂದ್ರೆ ಮೂಲದ ಸಾರವೇ ವಿಸ್ತರಣೆಯಲ್ಲೂ ಇರುತ್ತೆ.
ನನ್ನ ಅಂತಿಮ ನಿಲುವನ್ನ ಹೀಗೆ ಸಂಕ್ಷಿಪ್ತಗೊಳಿಸುತ್ತೇನೆ. ಗಾಯತ್ರಿ ಮತ್ತು ಪುರುಷ ಸೂಕ್ತಗಳ ನಡುವೆ ಖಂಡಿತವಾಗಿಯೂ ನಿರಾಕರಿಸಲಾಗದ ಅತ್ಯಂತ ಆಳವಾದ ಮತ್ತು ಪವಿತ್ರವಾದ ಸಂಬಂಧವಿದೆ ಅನ್ನೋದರಲ್ಲಿ ನನಗಂತೂ ಯಾವ ಭಿನ್ನಾಭಿಪ್ರಾಯವೂ ಇಲ್ಲ. ಆದರೆ ಪುರುಷ ಸೂಕ್ತ ಪರಿಚಯಿಸೋ ಆ ಯಜ್ಞದ ತಾತ್ವಿಕತೆ, ಸೃಷ್ಟಿಯ ವಿಶಿಷ್ಟ ವಿವರಣೆಗಳು, ಚಾತುರ್ವರ್ಣಗಳ ಉತ್ಪತ್ತಿಯ ಉಲ್ಲೇಖ ಮತ್ತು ಮುಖ್ಯವಾಗಿ ಧರ್ಮ ಹಾಗೂ ಮೋಕ್ಷ ಪ್ರಾಪ್ತಿಯ ಸ್ಪಷ್ಟ ನಿರೂಪಣೆಗಳ ಕಾರಣದಿಂದಾಗಿ ಅದು ಕೇವಲ ಗಾಯತ್ರಿಯ ಪದಗಳ ವ್ಯಾಖ್ಯಾನವಾಗಿ ಮಾತ್ರ ಉಳಿಯೋದಿಲ್ಲ. ಅದು ತನ್ನದೇ ಆದ ಸ್ವತಂತ್ರವಾದ ಅಸ್ತಿತ್ವ, ಗಹನವಾದ ದಾರ್ಶನಿಕ ಆಳ ಮತ್ತು ಗಾಯತ್ರಿಯಷ್ಟೇ ಮಹತ್ವದ ಸ್ಥಾನವನ್ನ ಹೊಂದಿದೆ. ಪ್ರಣವವು ಎರಡಕ್ಕೂ ಆಧಾರವಾಗಿರುವುದು ಅವುಗಳು ಒಂದೇ ಪರಮಸತ್ಯದ ಎರಡು ಸಮಾನವಾಗಿ ಪ್ರಮುಖವಾದ ಪೂರಕವಾದ ಅಭಿವ್ಯಕ್ತಿಗಳು ಅನ್ನೋದನ್ನ ಎತ್ತಿ ತೋರಿಸುತ್ತೆ ಅಂತ ನಾನು ಭಾವಿಸ್ತೇನೆ.
ಖಚಿತವಾಗಿ ಈ ಎರಡೂ ದೃಷ್ಟಿಕೋನಗಳು ನಾವು ಚರ್ಚಿಸಿದ ಮೂಲ ಸಾಮಗ್ರಿಯಿಂದಲೇ ಸಮರ್ಥನೆಯನ್ನ ಪಡ್ಕೊಳ್ತವೆ. ಗಾಯತ್ರಿಯೇ ಮೂಲ, ಪುರುಷ ಸೂಕ್ತವೂ ಅದರ ವಿಸ್ತರಣೆ ಮತ್ತು ವ್ಯಾಖ್ಯಾನ ಎಂಬುದು ತಾರ್ಕಿಕವಾಗಿ ಬಲವಾದ ಒಂದು ನಿಲುವಾದರೆ, ಎರಡೂ ಸಮಾನ ಮಹತ್ವವುಳ್ಳ ಒಂದೇ ಸತ್ಯದ ಬೇರೆ ಬೇರೆ ಮುಖಗಳನ್ನು ತೋರಿಸೋ ಪೂರಕ ಅಭಿವ್ಯಕ್ತಿಗಳು ಎಂಬುದು ಪುರುಷ ಸೂಕ್ತದ ಸ್ವತಂತ್ರ ವೈಭವವನ್ನು ಪರಿಗಣಿಸೋ ಇನ್ನೊಂದು ದೃಷ್ಟಿಕೋನ. ಇವುಗಳ ನಡುವಿನ ಸೂಕ್ಷ್ಮ ವ್ಯತ್ಯಾಸಗಳನ್ನು ನಾವು ಚರ್ಚಿಸಿದ್ದೇವೆ.
ಹೌದು, ಬಹುಶಃ ಸತ್ಯ ಅನ್ನೋದು ಈ ಎರಡೂ ದೃಷ್ಟಿಕೋನಗಳ ಒಂದು ಸೂಕ್ಷ್ಮ ಸಂಯೋಜನೆಯಲ್ಲಿ ಅಡಗಿರಬಹುದು. ಗಾಯತ್ರಿಯನ್ನ ಅರಿಯದೆ ಪುರುಷ ಸೂಕ್ತದ ಆಳ ತಿಳಿಯೋದು ಕಷ್ಟ ಇರಬಹುದು. ಹಾಗೆ ಪುರುಷ ಸೂಕ್ತದ ವಿವರವಾದ ಜ್ಞಾನವಿಲ್ಲದೆ ಗಾಯತ್ರಿಯ ಪ್ರಾರ್ಥನೆಯ ಪೂರ್ಣ ಫಲವನ್ನ ಅನುಭವಿಸೋದು ಕೂಡ ಕಷ್ಟವಾಗಬಹುದು. ಗಾಯತ್ರಿ ಮತ್ತು ಪುರುಷ ಸೂಕ್ತಗಳೆರಡೂ ನಿಸ್ಸಂದೇಹವಾಗಿ ವೈದಿಕ ಜ್ಞಾನಸಾಗರದ ಎರಡು ಅಮೂಲ್ಯ ರತ್ನಗಳು, ಆಧಾರಸ್ತಂಭಗಳು. ಅವುಗಳ ನಡುವಿನ ಈ ಸಂಕೀರ್ಣವಾದ ಬಹು ಆಯಾಮದ ಸಂಬಂಧವನ್ನ ಈ ರೀತಿ ವಿಶ್ಲೇಷಿಸೋದರಿಂದ ಎರಡೂ ಸೂಕ್ತಗಳ ಆಳವಾದ ಅರ್ಥ, ಅವುಗಳ ಪರಸ್ಪರ ಪೂರಕತೆ ಮತ್ತು ವೈದಿಕ ದರ್ಶನದ ಸಮಗ್ರತೆಯನ್ನ ಇನ್ನಷ್ಟು ಚೆನ್ನಾಗಿ ಗ್ರಹಿಸ್ಲಿಕ್ಕೆ ಸಾಧ್ಯವಾಗುತ್ತೆ.
ಖಂಡಿತವಾಗಿಯೂ ಈ ಚರ್ಚೆ ಕೇವಲ ಒಂದು ಆರಂಭ ಅಷ್ಟೇ. ಮೂಲ ಲೇಖನದಲ್ಲಿ ಮತ್ತು ವೈದಿಕ ವಾಂಗ್ಮಯದಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಅನೇಕ ವಿಚಾರಗಳು, ಸೂಕ್ಷ್ಮವಾದ ಒಳನೋಟಗಳು ಅಡಗಿವೆ. ಆಸಕ್ತರು ಸ್ವತಃ ಅವುಗಳನ್ನು ಪರಿಶೀಲಿಸಿ ತಮ್ಮ ತಿಳುವಳಿಕೆಯನ್ನ ಇನ್ನಷ್ಟು ವಿಸ್ತರಿಸಿಕೊಳ್ಳಬಹುದು ಮತ್ತು ತಮ್ಮದೇ ಆದ ತೀರ್ಮಾನಕ್ಕೆ ಬರಬಹುದು.